ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೆಲ್ಲ ಸಿಗಲಿ, ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಪ್ರೀತಿ ಮಾಡಿದ ಮೊದಲ ದಿನಗಳಲ್ಲಿ ಎಲ್ಲರೂ ಅವರ ಪ್ರೇಮಿಗೋಸ್ಕರ ಹಾತೊರಿತಾ ಇರ್ತಾರೆ. ತಮ್ಮ ಪ್ರೇಮಿಯನ್ನು ಬಿಟ್ಟು ಬೇರೆ ಏನೂ ಇಲ್ಲ ಅಂತ ಅಂದ್ಕೊಳ್ತಾರೆ ಅವರು. ಹಾಗೆಯೇ ಇಬ್ಬರೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿ ಇರುತ್ತೆ. ಆದರೆ ಒಂದು ತಿಂಗಳು, ಎರಡು ತಿಂಗಳು, ಜಾಸ್ತಿ ಅಂದರೆ ಒಂದು ವರ್ಷ, ಎರಡು ವರ್ಷ ಚೆನ್ನಾಗಿರುತ್ತೆ. ಮತ್ತು ಅವರಿಬ್ಬರ ಮಿಡ್ಲಲ್ಲಿ ಬೇರೆ ಯಾರೋ ಬರ್ತಾರೆ. ಆ ಬೇರೆ ಯಾರೋ ಅನ್ನುವರು 3rd party ಆಗಿರುತ್ತಾರೆ. ಸೊ ಈ 3rd party ಹುಡುಗನೂ ಆಗಿರ್ಬೋದು, ಹುಡುಗಿನೂ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ನೂ ಆಗಿರ್ಬೋದು, ಫ್ರೆಂಡ್ಸು ಆಗಿರಬಹುದು. ಅಂದರೆ ಇಲ್ಲಿ 3rd party ಬಂದ ನಂತರ ನಿಮ್ಮಿಬ್ಬರ ಮಧ್ಯೆ ಇರುವಂತಹ ಪ್ರೀತಿ ಇರ್ಬೋದು, ಬಾಂಧವ್ಯ ಇರ್ಬೋದು, ಅದು ದೂರ ಆಗ್ತಾ ಹೋಗುತ್ತೆ. ಅವರು ನಿಮಗಿಂತ ಜಾಸ್ತಿ 3rd party ಮೇಲೇ ಕಾನ್ಸಂಟ್ರೇಷನ್ ಮಾಡ್ತಾರೆ, ಅವರ ಮಾತನ್ನೇ ಜಾಸ್ತಿ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರ ಮಾತನ್ನು ಕೇಳಿ ನಿಮ್ಮಿಂದ ಅವರು ದೂರ ಆಗಿರಬಹುದು. ಪ್ರೇಮಿಗಳ ಮಧ್ಯೆ ಮಾತ್ರ 3rd parties ಇರ್ತಾರಾ ಅಂತ ನೋಡೋದಾದರೆ ಇಲ್ಲ. ಇವನ್ ನನಗೆ ಕಮೆಂಟ್ ಬಂದ ಪ್ರಕಾರ ಮ್ಯಾರೇಜ್ ಆದವರ ಮಿಡ್ಲಲ್ಲಿ ಕೂಡ ತುಂಬ ಜನರ ಮಿಡ್ಲಲ್ಲಿ ಈ 3rd parties ಇರ್ತಾರೆ. ಈ 3rd ಪಾರ್ಟಿಯಿಂದಾಗಿ ಮದುವೆ ಆದವರು ತಮ್ಮ ಮನೆಗೇನೆ ಹೋಗಲ್ಲ, ತಮ್ಮ ಹೆಂಡತಿಯನ್ನು ನೋಡಿದ್ರೂ ಆಗಲ್ಲ, ಗಂಡನನ್ನು ನೋಡಿದ್ರೂ ಆಗಲ್ಲ. ಅಂದರೆ ಇದು ಹೇಗಿರ್ತದೆ ಅಂದರೆ ಫುಲ್ ಇವರು ತಮಗೆ ಏನು ತಮ್ಮ ಹುಡುಗಿಗಿರ್ಬೋದು, ಹೆಂಡತಿಗಿರ್ಬೋದು, ಹಸ್ಬೆಂಡಿಗಿರ್ಬೋದು, ಪ್ರೇಮಿಗಿರ್ಬೋದು, ಹುಡುಗನಿಗಿರ್ಬೋದು, ಏನು ಜಸ್ಟಿಸ್ ಕೊಡಬೇಕು ಪ್ರೀತಿಯಲ್ಲಿ ಅದು ಕೊಡಲ್ಲ. ಸೊ 3rd party ಅಂದರೆ ಬೇರೆ ಹುಡುಗ ಹುಡುಗಿ ಹೇಳಿದ ಮಾತನ್ನೇ ಕೇಳ್ತಾ ಇರ್ತಾರೆ, ಇವರನ್ನು ಅವಾಯ್ಡ್ ಮಾಡ್ತಾರೆ. ಅವರು ಆ 3rd ಪಾರ್ಟಿಯ ಮಾತು ಕೇಳಿ ಹೋಗಿರ್ಬೋದು, ಅಥವಾ ಅವರ ಮೇಲೆ ಅಟ್ರಾಕ್ಷನ್ ಆಗಿ ಹೋಗಿರ್ಬೋದು, ಅಥವಾ ಅವರ ಜೊತೆ ಹಣ ಉಂಟಂತ ಹೋಗಿರ್ಬೋದು. ಇಲ್ಲಿ ಯಾವುದೇ ಒಂದು ರೀಸನ್ಗೂ ಅವರು ಹೋಗಿರ್ಬೋದು ಬಂದ್ಬಿಟ್ಟು. ಬಟ್ ಈ ಒಂದು ತಂತ್ರವನ್ನು ನೀವು ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪ್ರೇಮಿ ನಿಮ್ಮ ಕಡೆ ಬಂದೇ ಬರ್ತಾರೆ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ನಿಮ್ಮ ಮಗ ಇರ್ಬೋದು, ಮಗಳು ಇರ್ಬೋದು. ಸೊ 3rd ಪಾರ್ಟಿಯಲ್ಲಿ ಯಾರು ಬೇಕಿದ್ರೂ ಆಗಿರ್ಬೋದು. ಇದನ್ನು ನೀವು ಯಾರಿಗೋಸ್ಕರನೂ ಮಾಡ್ಬೋದು, ನಿಮ್ಮ ಪ್ರೇಮಿಗೋಸ್ಕರ ಮಾಡ್ಬೋದು, ನಿಮ್ಮ ಮಕ್ಕಳಿಗೋಸ್ಕರ ಮಾಡ್ಬೋದು. ಈಗ ಅಪ್ಪ ಮನೆ ಬಿಟ್ಟು ಹೋಗಿದ್ದಾರೆ, ಬೇರೆಯವ್ರ ಜೊತೆ ಇದ್ದಾರೆ, ಸೊ ಅಪ್ಪನಿಗೋಸ್ಕರನೂ ಮಾಡ್ಬೋದು. ಸೊ ಎಲ್ಲರಿಗೂ ನೀವು ಯಾರಿಗೆ ಬೇಕಿದ್ರೂ ಇದನ್ನು 3rd ಪಾರ್ಟಿಯನ್ನು ಮಾಡಬಹುದು. ಅಂದರೆ 3rd ಪಾರ್ಟಿಯಿಂದ ಅವರು ರಿಮೂವ್ ಆಗಿ ನಿಮ್ಮ ಕಡೆ ಬರಲಿಕ್ಕೆ ಇದು ಸಾತ್ವಿಕ ಕ್ರಮದಿಂದ ಮಾಡುವಂತಹ ತಂತ್ರ. ಇಲ್ಲಿ ಯಾವುದೇ ಒಂದು ನೆಗೆಟಿವ್ ಅಂದರೆ ಕೆಲವೊಂದು ಸಲ ತಂತ್ರಗಳನ್ನು ಮಾಡುವಾಗ ಅಡ್ಡ ಪರಿಣಾಮಗಳಾಗುತ್ತೆ, ರಿವರ್ಸ್ ಹೊಡೆಯುತ್ತೆ ಅಂತ ಹೇಳ್ತಾರೆ. ಸೊ ಇದು ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು. ಹಾಗಾಗಿ ಇದು ನಿಮಗಾಗಲಿ ಅಥವಾ ನಿಮ್ಮ ಪ್ರೇಮಿಗಾಗಲಿ ಅಥವಾ ನೀವು ಯಾರಿಗೋಸ್ಕರ ಮಾಡ್ತೀರಾ ಅವ್ರಿಗೆ ಆಗಲಿ ಏನೂ ಆಗಲ್ಲ. ಸೊ ಅಂದರೆ ಅವರ ಮನಸ್ಸು ಚೇಂಜ್ ಆಗುತ್ತೆ, ನಿಮ್ಮ ಕಡೆ ಬರಬೇಕು. ಸೊ ನನ್ನನ್ನು ಪ್ರೀತಿ ಮಾಡುವಂತಹ ಹುಡುಗಿ ಇದ್ದಾಳೆ, ಹುಡುಗ ಇದ್ದಾರೆ, ಸೊ ನನಗೆ ಒಂದು ಫ್ಯಾಮಿಲಿ ಉಂಟು, ನನ್ನ ಹೆಂಡತಿ ಇದ್ದಾಳೆ, ಮಕ್ಕಳು ಇದ್ದಾರೆ. ಸೊ ಆ ಥರ ಅವರು ಅಲ್ಲಿಂದ ರಿಮೂವ್ ಆಗಿ ಅಲ್ಲಿ ಏನೋ ಒಂದು ಕ್ಲಾಶಸ್ ನಡೆದುಬಿಟ್ಟು ಈ ಕಡೆ ಬರ್ತಾರೆ ನಿಮ್ಮ ಕಡೆ. ತುಂಬ ಜಾಸ್ತಿ ಇದು ಪ್ರೇಮಿಗಳ ಮಿಡ್ಲಲ್ಲಿ ಇರುತ್ತೆ, ಹಾಗೆಯೇ ಮ್ಯಾರೇಜ್ ಆದವರ ಮಿಡ್ಲಲ್ಲಿ ಕೂಡ ಇರುತ್ತೆ. ಸೊ ಇತ್ತೀಚೆಗೆ ನನಗೆ ಇದರ ಬಗ್ಗೆ ಅಂದರೆ ನಾನು ಮುಂಚೆ ಅಂದ್ಕೊಂಡಿದ್ದೆ ಪ್ರೇಮಿಗಳ ಮಧ್ಯೆ ಮಾತ್ರ ಈ ಥರ 3rd parties ಇರ್ತಾರೆ ಜಾಸ್ತಿ ಅಂತ. ಮತ್ತು ರೀಸೆಂಟ್ ಕಮೆಂಟಲ್ಲಿ ಕೂಡ ಸೊ ಜಾಸ್ತಿ ಮದುವೆ ಆದವರು ಕೂಡ ಕಮೆಂಟ್ಸ್ ಮಾಡಿದರು. ಸೊ ಹಾಗಾಗಿ ಇದು ತಂತ್ರವನ್ನು ಮಾಡಿ ಖಂಡಿತವಾಗಿಯೂ ನಿಮ್ಮವರು ನೀವಿದ್ದಲ್ಲಿಗೆ ಬಂದೇ ಬರ್ತಾರೆ. ಹಂಡ್ರೆಡ್ ಪರ್ಸೆಂಟ್ ನಂಬಿಕೆಯನ್ನು ಮಾಡಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ಹಾಗೆಯೇ ನಿಮ್ಮ ವ್ಯಕ್ತಿಯ ಮೇಲೆ ನಿಮಗೆ ನಂಬಿಕೆ ಇರಲಿ. ಯಾರು ಕೂಡ ಬೇಕಂತ ನಿಮ್ಮಿಂದ ದೂರ ಆಗಿರಲ್ಲ, ಏನೋ ಸಮಯ ಸಂದರ್ಭ ಪರಿಸ್ಥಿತಿ ಒತ್ತಡದ ಕಾರಣದಿಂದ ನಿಮ್ಮಿಂದ ದೂರ ಆಗಿರಬಹುದು. ಸೊ ಬಂದಾಗ ಅವರನ್ನು ಖುಷಿ ಖುಷಿಯಾಗಿ ರಿಸೀವ್ ಮಾಡಿ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಲೈಕ್ ಮಾಡಿಲ್ಲ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಈ ತಂತ್ರವನ್ನು ಯಾರು ಬೇಕಿದ್ರೂ ಮಾಡ್ಬೋದು, ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಮಾಡ್ಬೋದು. ಸೊ ಇಲ್ಲಿ ಯಾವುದೇ ಒಂದು ರೆಸ್ಟ್ರಿಕ್ಷನ್ ಇಲ್ಲ. ಬಟ್ ನಿಮ್ಮ ಮನಸ್ಸು ಪರಿಶುದ್ಧವಾಗಿರಬೇಕು, ನಿಮ್ಮವರು ನಿಮಗೆ ಬೇಕು. ಸೊ ಅವರನ್ನು ಆಟ ಆಡಿಸೋಕ್ಕೋಸ್ಕರ ನೀವು ಇದನ್ನು ಮಾಡಬೇಡಿ. ಕೆಲವರು ಹೇಗೆ ಅಂದರೆ, ಸೊ ಪ್ರೇಮಿಗಳ ವಿಷಯದಲ್ಲಿ ಜಾಸ್ತಿ ಹೆಂಗಾಗುತ್ತೆ ಅಂದರೆ, ಅವರು ಅವನು ನನಗೆ ಕೈ ಕೊಟ್ಟು ಹೋಗ್ಬಿಟ್ಟ, ಸೊ ಬೇರೆ ಹುಡುಗಿ ಜೊತೆ ಇದ್ದಾರೆ, ಹುಡುಗನ ಜೊತೆ ಇದ್ದಾರೆ, ಸೊ ಅಲ್ಲಿಂದ ಹೆಂಗಾದರೂ ತಪ್ಪಿಸ್ಬೇಕಪ್ಪ, ಇಲ್ಲಿಗೆ ಬರಲಿ, ಆನಂತರ ನಾವು ಕೂಡ ಆಟ ಆಡಿಸುವ, ಅವರಿಗೆ ಬುದ್ಧಿ ಕಲಿಸುವ. ಸೊ ಆ ಥರ ಮಾಡಲಿಕ್ಕೆ ಹೋಗಬೇಡಿ. ಇದು ಸಾತ್ವಿಕ ಕ್ರಮದಿಂದ ಮಾಡುವಂತಹ ತಂತ್ರ. ಆವಾಗ ಇದು ವರ್ಕ್ ಆಗಲ್ಲ. ಅಂದರೆ ನಿಮ್ಮ ಮನಸ್ಸಿಗೆ ಗೊತ್ತಿರುತ್ತೆ ನೀವು ಅವರನ್ನು ಆಟ ಆಡಿಸ್ಲಿಕ್ಕೆ ಮಾಡ್ತೀರಿ ಅಂತ. ಸೊ ಆವಾಗ ಇದು ವರ್ಕ್ ಆಗಲ್ಲ. ನಿಜವಾಗಿಯೂ ನಿಮ್ಮವರು ನಿಮಗೆ ಬೇಕು, ನಿಮ್ಮ ಪ್ರೇಮಿ ನಿಮಗೆ ಬೇಕು, ಅವರಿದ್ದರೆ ನೀವು ಖುಷಿಯಾಗಿರ್ತೀರಾ. ಅವರು ಇಲ್ಲದಿದ್ದರೆ ನಿಮ್ಮ ಲೈಫಿಗೆ ವ್ಯಾಲ್ಯೂ ಇಲ್ಲ, ನೀವು ಅವರನ್ನೇ ನೆನ್ಪು ಮಾಡಿಕೊಂಡು ನಿಮ್ಮ ಲೈಫ್ ಸ್ಪೈಲ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಅಂಥ ಟೈಮ್ನಲ್ಲಿ ನೀವು ಇದನ್ನು ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ. ಇದನ್ನು ನೀವು ಪ್ರೇಮಿಗಳಿಗೋಸ್ಕರನೂ ಮಾಡ್ಬೋದು, ಹಾಗೆಯೇ ಹೇಳಿದಾಗೆ ಹಸ್ಬೆಂಡ್ ವೈಫ್ಗೋಸ್ಕರನೂ ಮಾಡ್ಬೋದು. ಅಥವಾ ನಿಮಗೆ ಜಾಬಲ್ಲಿ ಅಥವಾ ಬಿಸ್ನೆಸ್ಸಲ್ಲಿ ಯಾರಾದರೂ ನಿಮಗೆ ಮಧ್ಯ ಪ್ರವೇಶ ನೀಡಿ ಅವರು ನಿಮಗೆ ತುಂಬ ಕಿರಿಕಿರಿ ಮಾಡ್ತಾ ಇದ್ದಾರೆ, ಬಿಸ್ನೆಸ್ ನಡಲಿಕ್ಕೇ ಬಿಡ್ತಾ ಇಲ್ಲ, ನೀವು ಏನೇ ಒಂದು ವ್ಯಾಪಾರ ಮಾಡ್ತಾ ಇದ್ದೀರಾ, ಏನೋ ಒಂದು ಆಗ್ತಾ ಉಂಟು, ಸೊ ಅಲ್ಲಿ ಯಾರೋ ಒಬ್ಬರು 3rd party ಬಂದುಬಿಟ್ಟು ನಿಮ್ಮ ಬಿಸ್ನೆಸ್ ಚೆನ್ನಾಗಿ ನಡೆಯದ ಹಾಗೆ ಮಾಡ್ತಾ ಇರ್ಬೋದು. ಸೊ ಈ ಟೈಮ್ನಲ್ಲಿ ಕೂಡ ನೀವು ಇದನ್ನು ಮಾಡ್ಬೋದು. ಇಂಟೆನ್ಷನ್ ಕರೆಕ್ಟಾಗಿರಬೇಕು, ಏನಕ್ಕೋಸ್ಕರ ಮಾಡ್ತಾ ಇದ್ದೇನೆ ಅಂತ. ಈ ತಂತ್ರವನ್ನು ಮಾಡಲಿಕ್ಕೆ ನಮಗೆ ನೀಲಿ ಬಣ್ಣದ ಕ್ಯಾಂಡಲ್ ಬೇಕಾಗುತ್ತೆ. ನೀಲಿ ಬಣ್ಣ ಇಲ್ಲ ಅಂದರೆ ಯಾವುದಾದ್ರೂ ಓಕೆ ತಗೊಳ್ಳಿ, ವೈಟ್ ಕೂಡ ಆಗ್ಬೋದು. ಮತ್ತು ನೀಲಿ ನಿಮಗೆ ಆದರೆ ತಗೊಂಡು ಬರಲಿಕ್ಕೆ ನೀಲಿ ಕಲರ್ ಇದು ಕ್ಯಾಂಡಲನ್ನೇ ಯೂಸ್ ಮಾಡಿ. ಮತ್ತು ಒಂದು ಬ್ಲ್ಯಾಕ್ ಪೆನ್ ಬೇಕು, ಹಾಗೆಯೇ ಒಂದು ರೆಡ್ ಇಂಕ್ ಪೆನ್ ಬೇಕು, ಹಾಗೆಯೇ ವೈಟ್ ಪೇಪರ್ ಬೇಕಾಗುತ್ತೆ ಇದನ್ನು ಮಾಡಲಿಕ್ಕೆ. ತುಂಬ ದೊಡ್ಡ ಪೇಪರ್ ಬೇಕು ಅಂತ ಇಲ್ಲ, ಸಣ್ಣ ಪೇಪರ್ ಸಾಕು. ಮತ್ತು ಇದನ್ನು ನೋಡಿ ನೀವು ಮಾಡ್ತೀರಲ್ಲ, ಇದನ್ನು ಕಂಟಿನ್ಯೂ ಆಗಿ ಮಾಡಬೇಕಾಗುತ್ತೆ. ಮೂರು ದಿವಸಗಳ ಕಾಲ ಇದನ್ನು ನೀವು ಮಾಡಬೇಕು. ಇವಾಗ ನೀವು ಸೋಮವಾರ ಸ್ಟಾರ್ಟ್ ಮಾಡಿದರೆ ಸೋಮವಾರ, ಮಂಗಳವಾರ, ಬುಧವಾರ ಕಂಟಿನ್ಯೂ ಆಗಿ ಮೂರು ದಿವಸ ಮಾಡಬೇಕು. ಮಿಡ್ಲಲ್ಲಿ ಗ್ಯಾಪ್ ಕೊಡಬಾರ್ದು. ಒಮ್ಮೆ ನೀವು ಮಿಡ್ಲಲ್ಲಿ ಗ್ಯಾಪ್ ಕೊಟ್ಟರೆ ಪುನಃ ನೀವು ರೀಸ್ಟಾರ್ಟ್ ಮಾಡಬೇಕಾಗುತ್ತೆ. ಇಲ್ಲವಾ ನಾನು ಶುಕ್ರವಾರ, ಶನಿವಾರ, ಆದಿತ್ಯವಾರ ಮಾಡ್ತೀನಿ, ಓಕೆ ಫೈನ್, ಆವಾಗಲೂ ಮಾಡ್ಬೋದು. ಬಟ್ ಮೂರು ದಿವಸ ಕಂಟಿನ್ಯೂ ಆಗಬೇಕು, ಅಲ್ಲಿ ತಪ್ಪಬಾರ್ದು ನೀವು. ಮತ್ತು ಒಂದೇ ಒಂದು ಸಮಯಕ್ಕೆ ಮಾಡಬೇಕು. ಇವಾಗ ನೈಟ್ ನೀವು ಒಂಬತ್ತು ಗಂಟೆಗೆ ಮಾಡ್ತೀರಾ ಸೋಮವಾರ, ಮಂಗಳವಾರ ಕೂಡ ನೈಟ್ ಒಂಬತ್ತು ಗಂಟೆಗೆ ಹಾಕಬೇಕು, ಬುಧವಾರ ಕೂಡ ನೈಟ್ ಒಂಬತ್ತು ಗಂಟೆಗೇ ಹಾಕಬೇಕು. ಬೇರೆ ಟೈಮಲ್ಲಿ ಸ್ವಲ್ಪ ಕೂಡ ಮಿಸ್ ಆಗಬಾರ್ದು. ನೋಡಿ ಅಲ್ಲಿ ದೈವಿಕ ಶಕ್ತಿ, ದೈವಿಕ ವೈಬ್ರೇಷನ್, ದೈವತ್ವ, ಸೊ ಏನಲ್ಲಿ ಫಾರ್ಮ್ ಆಗುತ್ತೆ ಎನರ್ಜೀಸ್, ಅದು ಬ್ರೇಕ್ ಆಗಬಾರ್ದು. ಸೊ ಹಾಗಾಗಿ ನೀವು ಮೂರು ದಿವಸ ಕಂಟಿನ್ಯೂ ಆಗಿ ಮಾಡಲೇಬೇಕಾಗುತ್ತೆ. ನೋಡಿ, ಮನಸ್ಸಿನಲ್ಲಿ ಒಂದು ಇಂಟೆನ್ಷನ್ ಇಟ್ಕೊಂಡು ಮಾಡಿ. ನಿಮ್ಮ ಜೀವನದಿಂದ 3rd party remove ಆಗಬೇಕು, ನಿಮಗೆ ಖುಷಿ, ಸಂತೋಷ, ನೆಮ್ಮದಿ ಸಿಗಬೇಕು, ನಿಮ್ಮ ಪ್ರೀತಿಯ ಜೀವನದಲ್ಲಿ ಪುನಃ ನಿಮಗೆ ಖುಷಿ ಸಿಗಬೇಕು, ನಿಮ್ಮ ಹುಡುಗನಿಂದ, ಹುಡುಗಿಯಿಂದ, ನಿಮ್ಮ ಹಸ್ಬೆಂಡಿಂದ, ನಿಮ್ಮ ವೈಫಿಂದ, ಸೊ ನಿಮ್ಮ ಮಗನಿಂದ, ಮಗಳಿಂದ. ಸೊ ಅದನ್ನು ಮನಸ್ಸಿನಲ್ಲಿ ಸಂಕಲ್ಪವಾಗಿ ಇಟ್ಕೊಂಡು ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡ್ಕೊಂಡು ಮಾಡಿ. ಒಂದು ವೈಟ್ ಸಣ್ಣ ಪೇಪರ್ ತಗೊಳ್ಳಿ, ಅದರ ಮೇಲೆ ಕಪ್ಪು ಬಣ್ಣದ ಶಾಯಿಯ ಪೆನ್ನಿನಿಂದ ನಾಲ್ಕು ಒಂಬತ್ತು ಎಂಟು ನಾಲ್ಕು ಒಂಬತ್ತು ಒಂದು ಎಂಟು ಒಂದು ಏಳು ಬರಿತೀರಾ. Four nine eight four nine one eight one seven ಅಂತ ಬರಿತೀರಾ. ಆನಂತರ ನಿಮಗೆ 3rd party ಯಾರಂತ ಗೊತ್ತಿರ್ತಾರೆ. ಸೊ ಅವರ ನೇಮ್ ಕೂಡ ಗೊತ್ತಿರುತ್ತೆ ನಿಮಗೆ, ಆಲ್ಮೋಸ್ಟ್ ನೇಮ್ ಇಲ್ಲಿ ಗೊತ್ತಿರಲೇಬೇಕಾಗುತ್ತೆ. ಸೊ ಆ ಥರ್ಡ್ ಪಾರ್ಟಿಯ ನೇಮ್ ಗೊತ್ತಿಲ್ಲ ಅಂದರೆ ಯಾರಿಂದಾದರೂ ತಿಳ್ಕೊಳ್ಳಿ. ಆ ಥರ್ಡ್ ಪಾರ್ಟಿಯ ನೇಮನ್ನು ನೀವಿಲ್ಲಿ ಬರೆಯಿರಿ. ಆ ಸಂಖ್ಯೆ ಬರೆದ ನಂತರ ಇದನ್ನು ನೀವು ಕಪ್ಪು ಶಾಯಿಯ ಪೆನ್ನಿನಿಂದಲೇ ಬರೀಬೇಕಾಗುತ್ತೆ. ಆ ನಂತರ ನೀವು ಕೆಂಪು ಶಾಯಿಯ ಪೆನ್ನಿನಿಂದ ಅದಕ್ಕೆ ಈ ಥರ ಸರ್ಕಲ್ ಹಾಕಬೇಕು. ನೋಡಿ, ನಾನು ಯಾವ ಥರ ವೃತ್ತಾಕಾರ ಹಾಕಿದ್ದೀನಿ, ಸೊ ಆ ಥರನೇ ನೀವು ಸರ್ಕಲ್ ಹಾಕಬೇಕು. ಆ ಸಂಖ್ಯೆ ಮತ್ತು ಅವರ ಹೆಸರನ್ನು ನಾವು ಕಪ್ಪು ಶಾಯಿಯ ಪೆನ್ನಿನಿಂದ, ಬ್ಲ್ಯಾಕ್ ಇಂಕ್ ಪೆನ್ನಿನಿಂದ ಬರಿತೇವೆ. ಆ ನಂತರ ನಾವು ಸರ್ಕಲನ್ನು ರೆಡ್ ಇಂಕ್ ಕೆಂಪು ಶಾಯಿಯ ಪೆನ್ನಿನಿಂದ ಹಾಕ್ತೇವೆ. ಆ ನಂತರ ಆ ಪೇಪರನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ನೀವು ಯಾರು ನಿಮ್ಮ 3rd party ಇದ್ದಾರೆ ಅವರು ನಿಮ್ಮ ಪ್ರೇಮಿಯಿಂದ ಅಥವಾ ನಿಮ್ಮ ಹಸ್ಬೆಂಡ್ ವೈಫಿಂದ ರಿಮೂವ್ ಆಗಬೇಕು, ನಿಮ್ಮ ಮಕ್ಕಳ ಜೀವನದಿಂದ ರಿಮೂವ್ ಆಗಬೇಕು ಅಂತ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಇಲ್ಲಿ ಪ್ರಾರ್ಥನೆ ಮಾಡುವಾಗ ನೀವು ನಿಮ್ಮ ಇಷ್ಟ ದೈವ ದೇವರು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೆಯೇ ಏಂಜಲ್ ಮೈಕಲ್ ಅವರನ್ನು ಕೂಡ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಏನಕ್ಕಂದರೆ 3rd party ಸಿಚುವೇಶನಲ್ಲಿ ಈ ಸಮಸ್ಯೆ ಪರಿಹಾರದಲ್ಲಿ ಅವರು ತುಂಬ ಹೆಲ್ಪ್ ಮಾಡ್ತಾರೆ, ಏಂಜಲ್ ಮೈಕಲ್ ಅವರು. ಸೊ ಅವರನ್ನು ಕೂಡ ನೀವು ಇಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ.
ರಿಲೇಷನ್ಶಿಪ್ ಲವ್ ವಿಷಯದಲ್ಲಿ ಇವರು ತುಂಬ ವೆರಿ ಸೂನ್ ನಿಮಗೆ ರಿಸಲ್ಟ್ ಕೊಡ್ತಾರೆ. ಹಾಗಾಗಿ ಅವರನ್ನು ಪ್ರಾರ್ಥನೆಯನ್ನು ಮಾಡಿ, ಏನು ಹೇಳಬೇಕು, ನಿಮ್ಮ ಮನಸ್ಸಿನಲ್ಲಿ ಏನು ಫೀಲಿಂಗ್ ಉಂಟು, ಸೊ ಅದನ್ನೆಲ್ಲ ಅವರ ಜೊತೆ ಪ್ರಾರ್ಥನೆಯನ್ನೇ ಹೇಳಿ. ನೀವು ಪ್ರಾರ್ಥನೆಯನ್ನು ಯಾವ ರೀತಿ ಮಾಡಬೇಕು ಅಂತ ನಿಮಗೆ ಗೊತ್ತಿರುತ್ತೆ. ಅದೇ ಥರ ನಿಮಗೆ ಯಾವ ಥರ ಅನಿಸುತ್ತೆ ಆ ಥರ ಪ್ರಾರ್ಥನೆಯನ್ನು ಮಾಡಿ. ನಮ್ಮವರು ಥರ್ಡ್ ಪಾರ್ಟಿಯಿಂದ ರಿಮೂವ್ ಆಗಬೇಕು, ಅವರ ಹೆಸರನ್ನು ಹೇಳಿಬಿಟ್ಟು ನಿಮ್ಮವರ ಹೆಸರನ್ನು ಹೇಳಿಬಿಟ್ಟು ನೀವು ಪ್ರಾರ್ಥನೆಯನ್ನು ಮಾಡಿ. ಆ ನಂತರ ಆ ಪೇಪರನ್ನು ಏನು ಮಾಡಬೇಕು ಅಂದರೆ, ಆ ಪೇಪರನ್ನು ನೀವು ಅದು ನೀಲಿ ಬ್ಲೂ ಕಲರದ್ದು ನಾನು ಕ್ಯಾಂಡ್ಲಿ ಹೇಳಿದ್ದೇನೆ ನೋಡಿ. ಸೊ ಆ ಕ್ಯಾಂಡ್ಲಿಗೆ ನೀವು ಆ ಕ್ಯಾಂಡ್ಲಿಗೆ ಇದನ್ನು ಪೇಪರನ್ನು ಇಟ್ಕೊಂಡು ಸುತ್ತಬೇಕಾಗುತ್ತೆ. ಸೊ ಆ ಸುಟ್ಟ ನಂತರ ನೀವು ಮ್ಯಾಚ್ ಬಾಕ್ಸಿಂದ ಅದು ಕ್ಯಾಂಡ್ಲಿ ಹತ್ತಿಸಿ ಈ ಪೇಪರನ್ನು ಇಟ್ಟು ಸುಡ್ತೀರಾ. ಸುಟ್ಟ ನಂತರ ಈ ಪೇಪರದ್ದು ಬೂದಿ ಉಳಿಯುತ್ತೆ ಅಲ್ಲ, ಆ್ಯಶಸ್, ಸೊ ಅದನ್ನು ನೀವು ಗಾಳಿಯಲ್ಲಿ ಊದಿ ಬಿಡಬೇಕಾಗುತ್ತೆ. ಸೊ ಯಾವುದೇ ಒಂದು ಕಾರಣಕ್ಕೂ ನೀವು ಅದನ್ನು ಮನೆಯೊಳಗೆ ಇಟ್ಕೊಳ್ಬೇಡಿ. ಸೊ ಹೊರಗೆ ಕೂಡ ಮಾಡ್ಬೋದು ನೀವು ಇದನ್ನು. ಸೊ ಗಾಳಿಯಲ್ಲಿ ಊದಿ ಬಿಡಬೇಕಾಗುತ್ತೆ. ಮತ್ತು ಇದನ್ನು ನೀವು ಐದು ಸಲ ಮಾಡಬೇಕಾಗುತ್ತೆ, ಹೀಗೇನೆ ಮೂರು ಮೂರು ದಿವಸ. ನೋಡಿ, ಯಾವುದೇ ಒಂದು ತಂತ್ರವನ್ನು ಮಾಡಿದ ತಕ್ಷಣ, ಈಗ ಮಾಡಿದ್ದೆ ನಾನು ವೆಯ್ಟ್ ಮಾಡ್ತಾ ಇದ್ದೇನೆ, ಇವಾಗ ಆಗುತ್ತಾ, ಹಾಫ್ ಆನ್ ಅವರ್ ಬಿಟ್ಟಾಗುತ್ತಾ, ಇನ್ನೂ ಕೂಡ ಫೈವ್ ಅವರ್ಸ್ ಉಂಟು, ಸಿಕ್ಸ್ ಅವರ್ ಉಂಟು ಟ್ವೆಂಟಿ ಫೋರ್ ಅವರ್ಸಿಗೆ, ಸೊ ಈಗ ಆಗುತ್ತಾ ಆಗ ಸೊ ಇಲ್ಲ, ಮಾಡಿ ಒಮ್ಮೆ ಬಿಟ್ಬಿಡಿ ಅದನ್ನು. ಸೊ ಹಂಡ್ರೆಡ್ ಪರ್ಸೆಂಟ್ ಅದು ವರ್ಕ್ ಆಗುತ್ತೆ. ನೋಡಿ, ನಿಮಗೆ ಏನು ಬೇಕು, ಯಾವುದರಿಂದ ನಿಮ್ಮ ಜೀವನ ಸಂತೋಷವಾಗಿರುತ್ತೆ, ಯಾರು ನಿಮ್ಮ ಜೀವನದಿಂದ ರಿಮೂವ್ ಆದರೆ ಅವರು ನಿಮ್ಮ ಕಡೆ ಬರ್ತಾರೆ, ನಿಮ್ಮ ಪ್ರೇಮಿ, ಸೊ ಅದು ಗೊತ್ತಿರುತ್ತೆ ಅಲ್ವಾ. ಸೊ ಹಾಗಾಗಿ ಪ್ರಾರ್ಥನೆ ಮಾಡಿರ್ತೀರ. ಸೊ ವೆಯ್ಟ್ ಮಾಡಿ, ತುಂಬ ನೀವು ಅದನ್ನೇ ಆಲೋಚನೆ ಮಾಡ್ತಾ ಇರಬೇಡಿ. ಸೊ ಅದು ಎಲ್ಲೋ ಒಂದು ಕಡೆ ನೆಗೆಟಿವ್ ವೈಬ್ರೇಷನ್ ಪಾಸ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಒಮ್ಮೆ ಮಾಡ್ತೀರಾ, ನೀವು ಅದನ್ನು ಮನಸ್ಸಿನಿಂದ ಬಿಟ್ಬಿಡಿ, ಖಂಡಿತವಾಗಿಯೂ ಅದು ವರ್ಕ್ ಆಗುತ್ತೆ ನಿಮಗೆ ಆ ಥರ ಮಾಡಿದ್ರೆ. ಸೊ ಅದನ್ನೇ ತಲೆಯಲ್ಲಿ ಇಟ್ಕೊಂಡ್ರೆ ಅದು ನಿಮಗೆ ವರ್ಕ್ ಆಗಲ್ಲ. ಸೊ ಇದು ಮಾಡುವಂತಹ ತಂತ್ರದ ವಿಧಾನವೇ ಹೀಗೆ, ಒಮ್ಮೆ ಮಾಡಬೇಕು, ಸೊ ಮತ್ತೆ ನೀವು ಅದನ್ನು ಬಿಟ್ಬಿಡಬೇಕು. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿ, ಹಾಗೆಯೇ ಏಂಜಲ್ ಮೈಕಲ್ ಅವರಿಗೂ ನೀವು ಧನ್ಯವಾದವನ್ನು ಸಲ್ಲಿಸಬೇಕಾಗುತ್ತೆ. ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ಖಂಡಿತವಾಗಿಯೂ ಯಾರ ಜೀವನದಲ್ಲಿ ಆದರೂ ಥರ್ಡ್ ಪಾರ್ಟಿ ಇದ್ದರೆ ಪ್ಲೀಸ್ ಮಾಡಿ, ಇದನ್ನು ಒಮ್ಮೆ ಮಾಡಿ ನೋಡಿ. ಖಂಡಿತವಾಗಿಯೂ ಅವರು ಅವರಿಂದ ದೂರಾಗಿ ನಿಮ್ಮಲ್ಲಿಗೆ ಬಂದೇ ಬರ್ತಾರೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮ್ಮ ಜೀವನದಲ್ಲಿರುವಂತಹ ಥರ್ಡ್ ಪಾರ್ಟಿ ದೂರ ಆಗಲಿ ಅಂತ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.